ಸ್ನೇಹಿತರೆ, ನೀವೆಲ್ಲ ಒಂದಲ್ಲ ಒಂದಿನ ಯೋಚನೆ ಮಾಡಿರ್ತೀರಾ, ಯಾಕೆ ಹುಡುಗಿಯರು ಪ್ರೀತಿನ ಅಷ್ಟೊಂದು ಸೂಕ್ಷ್ಮವಾಗಿ ಗಂಭೀರವಾಗಿ ತೆಗೆದುಕೊಳ್ತಾರೆ, ಅದ್ರ ಹಿಂದಿನ ಕಾರಣ ಏನು? ನಾನು ನೂರೆಂಟು ಸರ್ತಿ ಪ್ರಪೋಸ್ ಮಾಡಿದ್ದೀನಪ್ಪ, ಅವಳು ಒಪ್ಕೊಳ್ಳೋದೇ ಇಲ್ಲ, ಯಾಕೆ? ಅವಳು ನನ್ನ ಬಗ್ಗೆ ಯೋಚನೆ ಮಾಡ್ತಿದ್ದಾಳ ಅಥವಾ ನನ್ನ ಬ್ಯಾಕ್ಗ್ರೌಂಡ್ ಪರಿಶೀಲನೆ ಮಾಡ್ತಿದ್ದಾಳ? ಏನಾಗ್ತಿದೆ? ಯಾಕೆ ಅವಳು ನನ್ನನ್ನು ಒಪ್ಕೊತಾ ಇಲ್ಲ? ಯಾಕೆ ನನ್ನ ಕುರಿತಾಗಿ ಟೈಮ್ನ ತಗೊಳ್ತಾ ಇದ್ದಾಳೆ? ಹೀಗೆಲ್ಲ ಪ್ರಶ್ನೆಗಳು ನಿಮ್ಮಲ್ಲಿ ಕಾಡ್ತಾ ಇರುತ್ತೆ. ಅದೇ ಯಾಕೆ ಮಹಿಳೆಯರು ಅಥವಾ ಹುಡುಗಿಯರು ಪ್ರೀತಿನ ಅಷ್ಟೊಂದು ಸೂಕ್ಷ್ಮವಾಗಿ ತೆಗೆದುಕೊಳ್ತಾರೆ? Why womens are very sensitive about their love life? ಇದೇ ವಿಚಾರವಾಗಿ ಇವತ್ತಿನ ವಿಡಿಯೋದಲ್ಲಿ ಮಾತನಾಡೋಣ. ಇದರಲ್ಲಿ ಸೈನ್ಸು ಮತ್ತು ಸೈಕಾಲಜಿಕಲಿ ಮತ್ತು ಜೀವ ವಿಕಾಸದ ಕುರಿತಾಗಿಯೇ ಹಾಗೂ ರಿಸರ್ಚ್ ಪೇಪರ್ಗಳು ಈ ವಿಚಾರವಾಗಿ ಏನನ್ನ ಹೇಳುತ್ತೆ, ಯಾಕೆ ಹುಡುಗಿಯರ ಮನಸ್ಸು ಅಷ್ಟೊಂದು ಗಂಭೀರವಾಗಿರುತ್ತೆ, ಸೂಕ್ಷ್ಮವಾಗಿ ಯೋಚನೆ ಮಾಡ್ತಾರೆ, ಎಲ್ಲದರ ಕುರಿತಾಗಿ ಮುಂಬರುವ ಅವಧಿಯಲ್ಲಿ ವಿಸ್ತರಿಸ್ತಾ ಹೋಗ್ತೇನೆ. ಯಾರೆಲ್ಲ ಹೊಸಬ್ರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತೋದ್ರ ಮೂಲಕ ಮುಂಬರುವ ವಿಡಿಯೋಗಳಿಗೆ ಆಹ್ವಾನ ನೀಡಿ. ಇನ್ಯಾಕೆ ತಡ, ಮುಂದುವರ್ಸೋಣ. ಮೊದಲು ನಾವು ಮೆದುಳಿನ ಕೆಮಿಸ್ಟ್ರಿ ಬಗ್ಗೆ ತಿಳಿದುಕೊಳ್ಳೋಣ. ಮೆದುಳಲ್ಲಿ ನಡೆಯುವಂಥ ರಾಸಾಯನಿಕ ಆಟಗಳಿಂದ ಮನುಷ್ಯನ ದೇಹದಲ್ಲಿ ಆಗುವ ಬದಲಾವಣೆಗಳೇನು? ಉದಾಹರಣೆಗೆ oxytocin. Oxytocin ಅನ್ನುವಂಥದ್ದು ಬಾಂಡಿಂಗ್ ಮತ್ತು ಲವ್ ಹಾರ್ಮೋನ್ ಅಂತಾನೆ ಕರೆಯಲ್ಪಡುತ್ತೆ. ಇದು ಪುರುಷರಿಗಿಂತ ಮಹಿಳೆಯರಲ್ಲಿ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ಜಾಸ್ತಿನೇ ಉತ್ಪಾದನೆ ಆಗತ್ತೆ. ಇದು ರಿಲೀಸ್ ಆಗೋದು ಯಾವಾಗ? ಯಾರನ್ನ ಅತಿಯಾಗಿ ಹಚ್ಕೊಂಡಿರ್ತಾರೋ, ಯಾರನ್ನ ತಮ್ಮ ಪ್ರಿಯಕರ ಅಥವಾ ನನ್ನ ಸಂಗಾತಿ ಅಂತ ಅನ್ಕೊಂಡಿರ್ತಾರೋ ಅಂತಹವರ ದೇಹ ಸ್ಪರ್ಶದಿಂದ ಇದು ರಿಲೀಸ್ ಆಗುತ್ತೆ. ಉದಾಹರಣೆಗೆ ಕೈ ಕೊಲುಕುವಿಕೆ, ಹಗ್ಗಿಂಗು, ಅಂಟಿಕೊಂಡು ಕೂತ್ಕೊಳ್ಳುವಿಕೆ. ಏನಾದರೂ ಅವರು ತುಂಬಾನೇ ಸೂಕ್ಷ್ಮವಾದಂಥ ಭಾವನಾತ್ಮಕವಾದಂಥ ಮಾತುಗಳನ್ನಾಡಿದ್ರು ಕೂಡ ಕೆಲವೊಮ್ಮೆ ಇದು ರಿಲೀಸ್ ಆಗುತ್ತೆ. ಉದಾಹರಣೆಗೆ ಒಬ್ಬ ಹುಡುಗ ಆಕೆಯನ್ನ ಒಂದು ಪಾರ್ಕಲ್ಲಿ ಮೀಟ್ ಆಗಕ್ಕೆ ಹೋಗಿರ್ತಾರೆ. ಅಲ್ಲಿ ಆ ಹುಡುಗಿಯನ್ನ ಆತ ಹಗ್ ಮಾಡ್ತಾನೆ. ಹಗ್ ಮಾಡೋವರೆಗೂ ಇದ್ದಂಥ ಹುಡುಗಿಯ ನಡವಳಿಕೆ ಹಗ್ ಆದ್ಮೇಲೆ ಬದಲಾವಣೆ ಆಗತ್ತೆ. ಅವಳು ಇಮಿಡಿಯೇಟ್ ಆಗಿ ಎಮೋಷ್ನಲ್ ಆಗಿ ಬ್ಲ್ಯಾಂಕ್ ಆಗ್ಬಿಡ್ತಾಳೆ. ಅಯ್ಯೋ, ನೀನ್ ಇಲ್ಲ ಅಂದ್ರೆ ಹಿಂಗೆ ಆಗುತ್ತೆ ಕಣೋ, ನನ್ಗೆ ನೀನೇ ಜೀವ ಕಣೋ, ನೀನೇ ಆಕಾಶ ಕಣೋ ಅನ್ನುವಂಥ ಹಲವಾರು ಉತ್ಕೃಷ್ಟವಾದಂಥ ಮಾತುಗಳು ಬರೋಕ್ ಬರೋಕೆ ಶುರುವಾಗತ್ತೆ. ಇದ್ರ ಹಿಂದೆ ಕೆಲಸ ಮಾಡುವಂಥದ್ದು ಈ oxytocin. ಇದಷ್ಟೇ ಅಲ್ಲ, ಈ oxytocin ಜಾಸ್ತಿಯಾಗಿ ರಿಲೀಸ್ ಆಗಕ್ಕೆ ಶುರುವಾಯಿತು ಅಂತಂದ್ರೆ ಡೋಪಮೈನ್ ಮತ್ತು ಸೆರೋಟಿನ್ ಅನ್ನುವಂಥ ಎರಡು ಕೆಮಿಕಲ್ಗಳು ರಿಲೀಸ್ ಆಗುತ್ತೆ. ಈ ಎರಡು ಕೆಮಿಕಲ್ಗಳ ಕೆಲಸ ಸಂತೋಷವಾಗಿರಿಸುವಂಥದ್ದು. ಏನೋ ನಾನೆಲ್ಲವನ್ನ ಮರೆತು ಸಂತೃಪ್ತನಾಗಿದ್ದೇನೆ, ಎಲ್ಲವೂ ಸಂತೋಷವಾಗಿದ್ದೇನೆ, ಎಲ್ಲವನ್ನು ಪಡೆದಿದ್ದೀನಿ ಅನ್ನುವಂಥ ಭಾವನೆಯನ್ನ ಹುಟ್ಟುಹಾಕತ್ತೆ. ಹಾಗಾಗಿನೇ ಕೆಲವೊಬ್ಬರು ಮಹಿಳೆಯರು, ಉದಾಹರಣೆಗೆ ಸ್ತ್ರೀಯರು ಅಂತಾನೆ ಹೇಳಬಹುದು, ಅವರು ಒಂದೊಂದು ಸರ್ತಿ ಅವ್ರ ಸಂಗಾತಿ ಅವ್ರ ಜೊತೆಗಿದ್ದಾಗ ಜಗತ್ತನ್ನೇ ಮರ್ತು ಬಿಡ್ತಾರೆ. ನಾನು ಎಲ್ಲವನ್ನು ಪಡ್ಕೊಂಡಿದ್ದೀನಿ, ಎಲ್ಲವನ್ನು ಪಡೆದಿದ್ದೀನಿ ಅನ್ನುವಂಥ ಭಾವನೆ ಅವ್ರ ಜೊತೆಗಿರುತ್ತೆ. ಅದಕ್ಕೆ ಕಾರಣ ಈ ಡೋಪಮೈನ್ ಮತ್ತು ಸೆರೋಟಿನ್ಗಳು.
University of California two thousand twenty sorry two thousand thirteen ರಿಸರ್ಚ್ನ ಪ್ರಕಾರ ಈ oxytocin ಅನ್ನುವಂಥದ್ದು ನೇರವಾಗಿ ಮನುಷ್ಯನ ಭಾವನಾತ್ಮಕಗಳ ಜೊತೆಗೆ ನೇರವಾಗಿ ಸಂಪರ್ಕ ಹೊಂದಿರುತ್ತೆ ಅಂತ ಹೇಳುತ್ತೆ. ಉದಾಹರಣೆಗೆ, ನಾನು ತುಂಬ ಅಳ್ತಾ ಇದ್ದೀನಿ ಅಥವಾ ಯಾವುದೋ ಒಂದು ರಿಲೇಷನ್ನ ಕುರಿತಾಗಿ ತುಂಬ ಯೋಚನೆ ಮಾಡಿ ತುಂಬ ಭಾವುಕನಾಗಿದ್ದೀನಿ, ಅವನಿಲ್ಲ, ಅವನು ದೂರ ಇದ್ದಾನೆ ಅಥವಾ ಅವನ ಹತ್ರದಲ್ಲಿದ್ದಾನೆ ಅಥವಾ ಅವನು ನನ್ನನ್ನು ಬಿಟ್ಟು ಹೋಗಿದ್ದಾನೆ, ಬಿಟ್ಟು ಹೋಗ್ತಾನೆ ಅನ್ನುವಂಥ ಯಾವುದೇ ಒಂದು ಕಾರಣಕ್ಕೆ ಅಳೋದು ಅಥವಾ ಎಮೋಷ್ನಲಿ ಫೂಲ್ ಆಗುವಂಥದ್ದು ಏನೇ ಮಾಡಿದ್ರು ಕೂಡ ಅದರಿಂದ ಈ oxytocin ಅನ್ನುವಂಥದ್ದು ಕೆಲಸ ಮಾಡ್ತಾ ಇರತ್ತೆ. ಹಾಗಾಗಿನೇ ಮಹಿಳೆಯರು ಜಾಸ್ತಿನೇ ಭಾವನಾತ್ಮಕವಾಗಿರ್ತಾರೆ. ಇನ್ನು ಎರಡನೆಯ ಕೆಮಿಕಲ್ಲು ಈಸ್ಟ್ರೋಜನ್. ಈಸ್ಟ್ರೋಜನ್ ಒಂದು ಮಹಿಳೆಯರ ಸೆಕ್ಸುವಲ್ ಹಾರ್ಮೋನು. ಇದು ಕೇವಲ ರಿಪ್ರೊಡಕ್ಟಿವ್ ಸಿಸ್ಟಮ್ ಜೊತೆಗೆ ಕೆಲಸ ಮಾಡೋದಷ್ಟೇ ಅಲ್ಲ, ಇದು ಮೈಂಡ್ನ ಎಮಿಗಲ ಅಂದ್ರೆ ಎಮೋಷನಲ್ ಕಂಟ್ರೋಲ್ ಸಿಸ್ಟಮ್ ಜೊತೆಗೂ ಕೂಡ ಕೆಲಸ ಮಾಡುತ್ತೆ. ಈ ಈಸ್ಟ್ರೋಜನ್ ಅನ್ನುವಂಥದ್ದು ಇದು ಕೂಡ ಡೋಪಮೈನ್ ಮತ್ತು ಸೆರೋಟಿನ್ ಅನ್ನುವಂಥ ಹಾರ್ಮೋನ್ಗಳನ್ನ ಬಿಡುಗಡೆ ಮಾಡುತ್ತೆ. ಹಾಗೆ ಮಂತ್ಲಿ ಅಂದ್ರೆ ಋತುಮಾಸ, ಮಂತದ ಒಂದು ತಿಂಗಳಲ್ಲಿ ಋತುಮಾಸಗಳು ಅಂತ ಬರುತ್ತಲ್ವಾ, ಆವಾಗ ಈ ಈಸ್ಟ್ರೋಜನ್ ಅನ್ನ ಲೆವೆಲ್ ವೇರಿ ಆದಾಗ ಭಾವನೆಗಳು ಕೂಡ ಬದಲಾಗತ್ತೆ. ಕೋಪ ಅಥವಾ ಉದ್ರೇಗ, ಉದ್ವೇಗ, ಜಗಳ, ಮನಸ್ತಾಪಗಳು ಯಾವಾಗ ಈ ಈಸ್ಟ್ರೋಜನ್ ಲೆವೆಲ್ ವೇರಿ ಆಗಕ್ಕೆ ಶುರುವಾಗುತ್ತೋ ಆವಾಗ ಫೆಮಿ ಅಂದ್ರೆ ಮಹಿಳೆಯರು ಮಹಿಳೆಯರ ಭಾವನೆಗಳಲ್ಲಿ ಬದಲಾವಣೆಗಳು ಆಗುವಂಥದ್ದು ಕಂಡು ಬರುತ್ತೆ. ಹಾಗಾಗಿನೇ ಎನ್ ಪಿ ಎಸ್ ಎ ಅನ್ನುವಂಥ ರಿಸರ್ಚ್ ಪೇಪರ್ ಹೇಳುವಂಥದ್ದು, ಈಸ್ಟ್ರೋಜನ್ ವೇರಿ ಆದಾಗ ಅಥವಾ ಈಸ್ಟ್ರೋಜನ್ ಲೆವೆಲ್ ಆಗಿದ್ದಾಗ ಮುಖಭಾವಗಳನ್ನ ನೋಡಿ ಅವರ ಮನಸ್ಸಲ್ಲಿ ಏನು ಭಾವನೆ ಇದೆ ಅನ್ನುವಂಥದ್ದನ್ನು ಕೂಡ ಮಹಿಳೆಯರು ಕಂಡು ಹಿಡಿತಾರೆ ಅಂತ ಹೇಳ್ತಾರೆ. ಇದು ಈ ರಿಸರ್ಚ್ ಪೇಪರ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಳ್ಳಿ. ಇನ್ನು ನಾಲ್ಕನೇದು ಪ್ರೋಲ್ಯಾಕ್ಟಿನ್ ನೇಚರ್ ಹಾರ್ಮೋನ್ ಅಂತ. ಈ ಪ್ರೋಲ್ಯಾಕ್ಟಿನ್ ನೇಚರ್ ಅಂತಂದ್ರೆ ಸಂಬಂಧಗಳಲ್ಲಿ ಅತಿಯಾದಂಥ ಕಾಳಜಿಯನ್ನು ಹೊಂದಿರುವಂಥದ್ದು. ನನ್ನವರು, ತನ್ನವರು, ಇವರು ನನ್ನವನು, ಇವನಿಗಾಗಿ ನಾನು ಏನಾದ್ರೂ ಮಾಡ್ತೀನಿ, ಇವನು ನನಗೆ ಬೇಕು, ಅಥವಾ ಇವನು ಒಳ್ಳೇದಕ್ಕಾಗಿ ನಾನು ಏನು ಬೇಕಾದ್ರೂ ಮಾಡ್ತೀನಿ, ನನ್ನ ದುಡ್ಡು, ಹಣ, ಆಸ್ತಿ ಏನನ್ನಾದ್ರೂ ಕೊಡ್ತೀನಿ ಅನ್ನುವಂಥದ್ದು ಈ ಪ್ರೋಲ್ಯಾಕ್ಟಿನ್ ಅನ್ನುವಂಥದ್ದು ಮಾಡಿಸುತ್ತೆ. ಇನ್ನು ಐದನೇದ್ದು ಸಾರಿ ನಾಲ್ಕನೇದ್ದು ಕಾರ್ಟಿಸಾಲ್ ಮತ್ತು ಸ್ಟ್ರೆಸ್ ರಿಲೀಫ್ ಹಾರ್ಮೋನ್ಸ್ಗಳು ಅಂತ. ಇದು ಪುರುಷರಲ್ಲಿ ಜಾಸ್ತಿ ಕಂಡುಬರುತ್ತೆ. ಆದರೆ ಪುರುಷರು ಇದನ್ನ ಸರಿಯಾಗಿ ಯೂಸ್ ಮಾಡ್ಕೊಳ್ಳೋದಿಲ್ಲ. ಅವ್ರಿಗೆ ಏನಾದ್ರು ರಿಲೀಫ್ ಅಂದ್ರೆ ಸ್ಟ್ರೆಸ್ ಏನಾದ್ರು ಜಾಸ್ತಿ ಆಯ್ತು ಅಂದ್ರೆ ಥೋ ಹೋಗಪ್ಪ ನನ್ಗೆ ಯಾಕೆ ಬೇಕಿದೆಲ್ಲ ಅಂತ ಬಿಟ್ಬಿಟ್ಟು ಹೋಗ್ತಾರೆ. ಆದ್ರೆ ಈ ಕಾರ್ಟಿಸಾಲ್ ಮತ್ತು ಸ್ಟ್ರೆಸ್ ರಿಲೀಫ್ ಹಾರ್ಮೋನ್ಗಳು ಫೀಮೇಲ್ಸ್ ಅಲ್ಲಿ ಜಾಸ್ತಿಯಾಗಿ ಕಂಡು ಬರುತ್ತೆ. ಆ ಹುಡುಗರಿಗೂ ಮತ್ತೆ ಹುಡುಗಿಯರಿಗೂ ಅಷ್ಟೊಂದು ವ್ಯತ್ಯಾಸ ಇರೋದಿಲ್ಲ. ಆದ್ರೆ ಅವರು ಹತ್ತರಲ್ಲಿ ಮೂರು ಜನ ಮಹಿಳೆಯರು ಇದನ್ನ ಪಾಸಿಟಿವ್ ಆಗಿ ತಗೊಳ್ತಾರಂತೆ. ಅಂದ್ರೆ ಏನೇ ಕಷ್ಟ ಬಂದ್ರು, ಏನೇ ಸ್ಟ್ರೆಸ್ ಇದ್ರು, ಏನೇ ಅವರು ಅವ್ರು ಯಾವುದೇ ಒಂದು ಸ್ಟ್ರೆಸ್ ಅಲ್ಲಿದ್ರು ಕೂಡ ರಿಲೇಷನ್ ರಿಲೇಶನ್ಶಿಪ್ನ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾರಂತೆ. ಇದು ಕೂಡ ಮುಖ್ಯವಾದ ಕಾರಣ ಆಗತ್ತೆ.
ಈಗ ನಾವು ಫೀಮೇಲ್ಸ್ ನ್ಯೂರೋ ಸಿಸ್ಟಮ್ ಬಗ್ಗೆ ತಿಳಿದುಕೊಳ್ಳೋಣ. ಎಮಿಗೆಲಾ ಎಮಿಗೆಲಾ ಅನ್ನುವಂಥದ್ದು ಮಹಿಳೆಯರಲ್ಲಿ ಎಮೋಷನಲ್ ಥಾಟ್ ಪ್ರೊಸೆಸ್ ಮಾಡುವಂಥದ್ದು. ನೆಗೆಟಿವ್ ಎಮೋಷನಲ್ ಥಾಟ್ಸ್ ಏನಾದರೂ ಬಂದರೆ ಇನ್ಸ್ಟೆಂಟ್ಲಿ ಹಿಟ್ ಮಾಡುತ್ತೆ. ಎಮಿಗೆಲಾ ಅವುಗಳನ್ನು ಸ್ಟೋರ್ ಮಾಡಿಟ್ಕೊಳ್ಳುತ್ತೆ. ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರ್ದು, ಇವುಗಳು ಆಗದೇ ಇರೋ ಥರ ನಾವು ನಡ್ಕೊಳ್ಬೇಕು, ಅಥವಾ ಈ ರೀತಿಯಾಗಿ ಯಾವುದಾದ್ರೂ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಯೋಚನೆ ಮಾಡಿ ತೆಗೆದುಕೊಳ್ಬೇಕು ಅನ್ನುವಂಥದ್ದನ್ನು ಎಮಿಗೆಲಾ ಹಿಟ್ ಮಾಡುತ್ತೆ. ಹಿಪೋಕ್ಯಾಂಪಸ್ ಹಿಪೋಕ್ಯಾಂಪಸ್ ಅನ್ನುವಂಥದ್ದು ಪುರುಷರ ಮೆದುಳಿನ ಹಿಪೋಕ್ಯಾಂಪಸ್ಗಿಂತ ಪ ಮಹಿಳೆಯರ ಹಿಪೋಕ್ಯಾಂಪಸ್ ತುಂಬ ದೊಡ್ಡದಾಗಿರುತ್ತೆ. ಸ್ಟೋರೇಜ್ ಕೆಪಾಸಿಟಿ ಜಾಸ್ತಿ ಆಗಿರುತ್ತೆ. ಅಲ್ಲಿ ಎಮೋಷ್ನಲ್ ಸ್ಟೋರೇಜ್ಗಳು ಜಾಸ್ತಿನೇ ಸ್ಟೋರ್ ಆಗಿರುತ್ತೆ. ಉದಾಹರಣೆಗೆ ಮದುವೆಯ ವಾರ್ಷಿಕೋತ್ಸವ, ಮಕ್ಕಳ ಹುಟ್ಟುಹಬ್ಬ, ಪ್ರೀತಿಯಲ್ಲಿರುವಂಥ ಸಣ್ಣ ಪುಟ್ಟ ವಿಚಾರಗಳನ್ನು ಕೂಡ ಹಿಪೋಕ್ಯಾಂಪಸ್ ತುಂಬಾನೇ ಭದ್ರವಾಗಿ ಜೋಪಾನವಾಗಿ ಸ್ಟೋರ್ ಮಾಡಿಟ್ಕೊಂಡಿರುತ್ತೆ. ಹಾಗಾಗಿನೇ ಮಹಿಳೆಯರು ಪುರುಷರಿಗಿಂತ ಜಾಸ್ತಿ ಜ್ಞಾಪಕ ಶಕ್ತಿ ಉಳ್ಳವರಾಗಿರ್ತಾರೆ. ಮದುವೆ ಆಗಿ ಇಪ್ಪತ್ತು ವರ್ಷ ಆಗಿದ್ರು ಕೂಡ ಮದುವೆಯ ದಿನ ನಾನು ಹಾಕಿಕೊಂಡ ಬಟ್ಟೆ ಯಾವುದು, ನೀವು ಯಾವ ಬಟ್ಟೆ ಹಾಕಿದ್ರೆ, ಅಥವಾ ಅವತ್ತು ಏನ್ ತಿಂಡಿ ಮಾಡಿದ್ವಿ, ಈ ರೀತಿಯಾದಂಥ ಎಲ್ಲ ಉಪಯುಕ್ತವಾದ ಮಾಹಿತಿಗಳನ್ನ ಹಿಪೋಕ್ಯಾಂಪಸ್ ಸ್ಟೋರ್ ಮಾಡಿಟ್ಕೊಳ್ಳುತ್ತೆ. ಇನ್ನು ಕಾರ್ಪಸ್ ಕಾಲೋಸಮ್ ಅನ್ನುವಂಥದ್ದು ಇದು ಒಂದು ಸಂಪರ್ಕ ಸೇತುವೆ ತರ. ಲೈಫ್ ಲೆಫ್ಟ್ ಮೆದುಳಿಗೂ ಮತ್ತು ರೈಟ್ ಮೆದುಳಿಗೂ ಸಂಪರ್ಕ ಸಾಧನೆಯನ್ನ ಮಾಡುತ್ತೆ. ಇಲ್ಲಿ ಮಹಿಳೆಯರು ಎಮೋಷ್ನಲಿ ಯಾವುದೇ ಒಂದು ನಿರ್ಧಾರ ತೆಗೆದುಕೊಳ್ಬೇಕಾದ್ರೂ ಕೂಡ ಅದರಲ್ಲಿ ಲಾಜಿಕ್ ಅನ್ನುವಂಥದ್ದು ಅಡಕವಾಗಿರುತ್ತೆ. ಈ ಒಂದು ರಿಲೇಶನ್ಶಿಪ್ನ ಬೆಳೆಸ್ಬೇಕಾ ಬೇಡವಾ, ಅದ್ರ ಅಡ್ವಾಂಟೇಜ್ ಏನು, ಡಿಸ್ಅಡ್ವಾಂಟೇಜ್ ಏನು, ಅವನು ಏನ್ ಮಾಡ್ತಾನೆ, ಅಥವಾ ಅವನಿಗೆ ಸಂಬಳ ಎಷ್ಟು ಬರುತ್ತೆ, ಮುಂದೆ ಫ್ಯೂಚರ್ ಬ್ರೈಟ್ ಆಗಿರುತ್ತಾ, ಸೆಕ್ಯೂರ್ ಆಗಿರ್ತಾನ, ಅಥವಾ ನನ್ನನ್ನು ಚೆನ್ನಾಗಿ ನೋಡ್ಕೊಂತಾನ ಅಥವಾ ಇಲ್ವಾ, ಒಂದೇ ಒಂದು ಡಿಸಿಷನ್ ಕೂಡ ಹಿಪ್ಪೋಕ್ಯಾ ಇದು ಕಾರ್ಪಸ್ ಕಾಲೋಸಮ್ ಅನ್ನುವಂಥದ್ದು ಎಮೋಷನ್ ಫಸ್ಟ್ ಲಾಜಿಕ್ ಎರಡನ್ನೂ ಎರಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಟ್ರಾನ್ಸ್ಫರ್ ಟ್ರಾನ್ಸ್ಫಾರ್ಮೇಶನ್ ಮಾಡೋದ್ರಲ್ಲಿ ಉಪಯುಕ್ತವಾಗಿ ಕೆಲಸ ಮಾಡುತ್ತೆ. ಹಾಗೆ ಪುರುಷರ ಕಾರ್ಪಸ್ ಕಾಲೋಸಮ್ಗೂ ಮಹಿಳೆಯರ ಕಾರ್ಪಸ್ ಕಾಲೋಸಮ್ಗೂ ತುಂಬಾ ವ್ಯತ್ಯಾಸ ಇದೆ. ಮಹಿಳೆಯರ ಕಾರ್ಪಸ್ ಕಾಲೋಸಮ್ ಅನ್ನುವಂಥ ಗ್ರಂಥಿ ತುಂಬಾನೇ ದಪ್ಪದಾಗಿದ್ದು ಎಡ ಮತ್ತು ಬಲ ಎರಡು ಎಟ್ ಎ ಟೈಮ್ ಆಕ್ಟಿವ್ ಆಗಿರುವಂತೆ ನೋಡ್ಕೊಳ್ಳುತ್ತೆ. ಉದಾಹರಣೆಗೆ ಎಡ ಮತ್ತು ಬಲ ಅಂದ್ರೆ ಮೆದುಳು, ಲೆಫ್ಟ್ ಮೆದುಳು ಮತ್ತು ರೈಟ್ ಮೆದುಳು ಎರಡು ಎಟ್ ಎ ಟೈಮ್ ಕೆಲಸ ಮಾಡೋ ತರ ಮಾಡುತ್ತೆ. ಇನ್ನು ಮಿರರ್ ನ್ಯೂರಲ್ ಸಿಸ್ಟಮ್, ಮಹಿಳೆಯರು ತುಂಬಾ ಬೇಗ ಬಾಗೆ, ಹುಡುಗಿಯರು ತುಂಬಾ ಬೇಗನೆ ಅರ್ಥ ಮಾಡ್ಕೊಂಡ್ ಬಿಡ್ತಾರೆ. ಯಾರಾದ್ರೂ ಏನಾದ್ರೂ ತಪ್ಪು ಮಾಡ್ತಿದ್ದಾರಾ, ಅಥವಾ ಅವನ್ನ ಉದಾಹರಣೆಗೆ ಒಬ್ಬೊಬ್ಬ ವ್ಯಕ್ತಿಯ ಜೊತೆಗೆ ಅವರು ರಿಲೇಷನ್ ಅಲ್ಲಿ ಇದ್ದಾರೆ ಅಂತ ಇಟ್ಕೊಳ್ಳೋಣ. ಆ ವ್ಯಕ್ತಿಯ ಆವ ಭಾವ ಎಲ್ಲವನ್ನ ನೋಡಿ ಇವನ್ ಮನ್ಸಲ್ಲಿ ಇದೇ ಇದೆ, ಇದನ್ನೇ ಮಾಡ್ತಾನೆ, ನೆಕ್ಸ್ಟ್ ಸ್ಟೆಪ್ ಇದೇ ಆಗಿರುತ್ತೆ, ನೆಕ್ಸ್ಟ್ ಡಿಸಿಷನ್ ಇದೇ ತರ ತಗೊಳ್ತಾನೆ. ಮಿರರ್ ನ್ಯೂರಾನ್ ಸಿಸ್ಟಮ್ ಒಬ್ಬ ವ್ಯಕ್ತಿಯ ಅಧ್ಯಯನವನ್ನ ತುಂಬಾ ಸುಲಭವಾಗಿ ಮಾಡಿಕೊಡುತ್ತೆ. ಇನ್ನು ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಆಕ್ಟಿವಿಟಿ, ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಆಕ್ಟಿವಿಟಿ ಇದು ಯಾವ ರೀತಿ ಕೆಲಸ ಮಾಡುತ್ತೆ? ನಾವು ಯಾವುದೇ ಒಂದು ಡಿಸಿಷನ್ ತಗೋಬೇಕಾದ್ರೆ, ಎಮೋಷ್ನಲ್ ಡಿಸಿಷನ್ ತಗೊಳ್ಬೇಕಾದ್ರೆ ತುಂಬಾನೇ ಜಾಣ್ಮೆಯಿಂದ ತುಂಬಾನೇ ಹುಷಾರಾಗಿ ಡಿಸಿಷನ್ ತಗೊಳ್ತಾರೆ. ಇದು ಅವರ ನ್ಯೂರಾನ್ ಸಿಸ್ಟಮ್ ಆಗಿದೆ. ಹಾಗಾಗಿನೇ ಮಹಿಳೆಯರು ಪುರುಷರಿಗಿಂತ ಉತ್ತಮರು ಅನಿಸ್ಕೊಳ್ತಾರೆ. ಹಾಗೆ ಪುರುಷರಿಗಿಂತ ಜಾಸ್ತಿನೇ ಡಿಸಿಷನ್ ಮೇಕಿಂಗ್ ಕೆಪಾಸಿಟಿಯನ್ನು ಹೊಂದಿದ್ದಾರೆ ಅಂತ ಕೂಡ ಈ ಸರ್ವೆಗಳು, ತುಂಬಾ ಸರ್ವೆಗಳು ಹೇಳುತ್ತೆ. ಹಾಗಾದರೆ ಎವಲ್ಯೂಷನರಿ psychology ಅಥವಾ ಜೀವ ವಿಕಾಸ ಸಿದ್ಧಾಂತ ಏನ್ ಹೇಳುತ್ತೆ ಈ ವಿಚಾರವಾಗಿ? ಮೊದಲಿನಿಂದಲೂ ಮನುಷ್ಯ ತೊಂಬತ್ತೊಂಬತ್ತರಷ್ಟು ಕಾಡು ಮೇಡು ಅಲೆದು ಹಂಟಿಂಗ್ ಮಾಡಿಕೊಂಡು ಯುದ್ಧ ಅಥವಾ ಮಾಂಸವನ್ನ ಭಕ್ಷಿಸಿ ಗೆಡ್ಡೆ ಗೆಣಸುಗಳನ್ನ ತಿಂದು ತಾನು ತಿಂದು ಕೊನೆಗೆ ಸಂ ಸಂಸಾರಕ್ಕೂ ಕೂಡ ಕೊಂಡೊಯ್ಬೇಕಾಗಿತ್ತು. ಆವಾಗ ಮಹಿಳೆಯರ ಪರಿಸ್ಥಿತಿ ಈ ರೀತಿಯಾಗಿತ್ತು. ಬರೀ ಮನೆಯ ಲಾಲನೆ ಪಾಲನೆಯನ್ನ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ಬದುಕುವುದೇ ಅವರ ಉದ್ದೇಶವಾಗಿತ್ತು. ಮತ್ತು ಯಾರ ವ್ಯಕ್ತಿ ಅಥವಾ ಯಾವ ಪುರುಷನಿಗೆ ಅತಿಯಾದಂಥ ಶೌರ್ಯ ಇದೆ, ಯಾವ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನ ಯುದ್ಧದ ಮೂಲಕ ಸೋಲಿಸ್ತಾನೋ ಅಂಥವನಿಗೆ ತನ್ನನ್ನು ತಾನು ಅರ್ಪಿಸಿಕೊಳ್ಳುವಂಥ ಮನಸ್ಥಿತಿಯನ್ನ ಪು ಮಹಿಳೆಯರು ಅಂದಿನ ಕಾಲದಲ್ಲಿ ಹೊಂದಿದ್ರು. ಅದೇ ನಮ್ಮ ಜೀನ್ಸಲ್ಲಿ ಕೂಡ ಮ್ಯೂಟೇಷನ್ ಆಗ್ತಾ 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 ಈ ರೀತಿಯಾಗಿ ಬದಲಾವಣೆ ಆಗಿದೆ. ಇಲ್ಲಿ ಡಿಸಿಷನ್ ಮೇಕರ್ಸ್ ನಾವಲ್ಲ, ಮಹಿಳೆಯರು. ಅವ್ರು ಏನ್ ಬಯಸ್ತಾರೆ ಅನ್ನುವಂಥದ್ದು ಅವ್ರ ಮನಸ್ಸಲ್ಲಿರುತ್ತೆ. ಅವ್ರಿಗೂ ಕೂಡ ಕನಸುಗಳು ಇರ್ತವೆ. ನನ್ನ ಲೈಫ್ ಸೆಕ್ಯೂರ್ ಆಗಿರ್ಬೇಕು, ನಾನು ಕಟ್ಕೊಳ್ಳುವಂಥ ಹುಡುಗ ಹೀಗಿರ್ಬೇಕು, ಅವನು ಈ ರೀತಿಯಾದಂಥ ಲೈಫ್ ಲೀಡ್ ಮಾಡಬೇಕು, ನನ್ನ ಮಕ್ಕಳ ಜೀವನ ಹಿಂಗಿರ್ಬೇಕು. ಅಷ್ಟೇ ಅಲ್ಲ, ಜಾನ್ ರಾರ್ ಸಿದ್ಧಾಂತದ ಪ್ರಕಾರ ಮಗುವಿನ ಜನನದ ನಂತರ ತಾಯಿಯಾದಂಥ ಹೆಣ್ ಹೆಣ್ಣು ಮಗಳ ಅಥವಾ ಉದಾಹರಣೆಗೆ ಫೀಮೇಲ್ಸ್ ತಾಯಿ ಆಯಿತು ಅಂತಂದ್ರೆ ಅವರ ಮನಸ್ಥಿತಿಯಲ್ಲಿ ಹಲವಾರು ಬದಲಾವಣೆಗಳಾಗತ್ತೆ. ಅವರು ಸಮಾಜವನ್ನ ನೋಡುವಂಥ ದೃಷ್ಟಿಕೋನ ಬದಲಾಗತ್ತೆ. ಬರೀ ಮಗು, ಮಗುವಿನ ಜೀವನ, ತನ್ನ ಜೀವನ ಕೂಡ ಮಗುವಿನಲ್ಲೇ ಕಾಣ್ತಾಳೆ. ಹಾಗೆ ತಂದೆಯಾದಂಥ ಗಂಡ, ಉದಾಹರಣೆಗೆ ಆಕೆಯ ಪತಿ, ಪತಿ ಪ್ರೀತಿ ಮತ್ತೆ ವಾತ್ಸಲ್ಯ ಸಂಸಾರದ ಮೇಲೆ ಇರಬೇಕು, ಇದೆಲ್ಲವನ್ನು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾಳೆ ಆ ಹುಡುಗಿ, ಉದಾಹರಣೆಗೆ ಆ ಹೆಣ್ಣುಮಗಳು. ಇದು ಜೀವ ವಿಕಾಸ ಸಿದ್ಧಾಂತದ ಮೂಲಕ ನಮಗೆ ತಿಳಿದು ಬರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತ ರಿಸರ್ಚ್ ಪೇಪರ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. Social implementation, gender inequality. ನಮ್ಮ ಸಮಾಜ ಈಗಲೂ ಕೂಡ ಬದಲಾಗಿಲ್ಲ ಕಣ್ರಿ. ಮನೆಯಲ್ಲಿ ಗಂಡು ಮಗು ಇದ್ರೆ ಅವನಿಗೆ ಒಂದು ರೀತಿಯಾದಂಥ ಟ್ರೀಟ್ ಇರುತ್ತೆ, ಹೆಣ್ಣು ಮಗು ಇದ್ರೆ ಅವಳಿಗೆ ಒಂದು ರೀತಿಯಾದಂಥ ಟ್ರೀಟ್ ಇರುತ್ತೆ. ಎಲ್ಲೂ ಫಂಕ್ಷನ್ಗೆ ಹೋಗೋ ಹಾಗಿಲ್ಲ, ಹೋದ್ರೂ ಅಲ್ಲಿ ಮನೆಯವರು ಹೇಳ್ದಂತೆಯೇ ನಡ್ಕೊಳ್ಬೇಕು. ಈ ಗಂಡು ಹುಡುಗನಿಗೆ ಏನ್ ಮಾಡಿದ್ರು ಕೇಳೋದಿಲ್ಲ. ಅಬ್ಬಬ್ಬ ಅಂದ್ರೆ ತಪ್ಪು ದಾರಿ ತುಳಿದಿದ್ದಾನೆ ಅಂದ್ರೆ ಕೆಲವೊಮ್ಮೆ ಗದರಿಸ್ತಾರೆ ಅಷ್ಟೇ. ಆದ್ರೆ ಮನೆಯಲ್ಲಿ ಹೆಣ್ಮಗಳು ಏನೇ ಮಾಡ್ಬೇಕಾದ್ರೂ ಫ್ಯಾಮಿಲಿ ಪರ್ಮಿಷನ್ ತಗೊಂಡೇ ಮಾಡ್ಬೇಕು. ಇದು ಅವರ ತಲೆಯಲ್ಲಿ, ಮಹಿಳೆಯ ತಲೆಯಲ್ಲಿ ಇನ್ಸೆಕ್ಯೂರ್ ಫೀಲಿಂಗ್ನ ಹುಟ್ಟುಹಾಕತ್ತೆ.
ಅಲ್ಲಿ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅನ್ನುವಂಥದ್ದು ಬೆಳೆಯೋದಕ್ಕೆ ಶುರುವಾಗತ್ತೆ. ಇಲ್ಲ, ನಾನು ಬಂಧನದಲ್ಲಿದ್ದೇನೆ, ನಾನು ಆಚೆ ಹೋಗಬೇಕು, ನನಗೆ ಪ್ರೀತಿ ಸಿಗ್ತಾ ಇಲ್ಲ, ನನಗೆಲ್ಲದರಲ್ಲೂ ಕೂಡ ರಿಸ್ಟ್ರಿಕ್ಷನ್ಗಳಿದ್ದಾವೆ, ನನಗೆ ಬೌಂಡ್ರಿಗಳಿದ್ದಾವೆ, ನಾನು ಈ ಬೌಂಡ್ರಿಯಿಂದ ಆಚೆ ಹೋಗಬೇಕು, ಆದರೆ ನನಗೆ ಪರ್ಫೆಕ್ಟ್ ಆದಂಥ ಮ್ಯಾಚ್ ಯಾರು, ನನ್ನನ್ನು ಸೆಕ್ಯೂರಾಗಿ ನೋಡ್ಕೊಳ್ಬೇಕು, ನನ್ನ ಫ್ಯೂಚರ್ ಹಿಂಗಿರಬೇಕು, ನಾನು ಯಾವಾಗಲೂ ಖುಷಿಯಾಗಿರಬೇಕು, ನನಗೆ ಯಾವುದೇ ರೀತಿಯಾದಂಥ ಬೌಂಡ್ರಿಗಳಿರಬಾರ್ದು, ನನಗೆ ನಿಬಂಧೆಗಳು ನಿಬಂಧನೆಗಳು ಇಷ್ಟ ಆಗಲ್ಲ, ನಾನು ಮದುವೆ ಮಾಡ್ಕೊಳ್ಳೋ ಹುಡುಗ ನನ್ನನ್ನು ಸದಾ ರಾಣಿ ಥರ ನೋಡ್ಕೊಳ್ಬೇಕು ಅನ್ನುವಂಥ ಹಲವಾರು ಕಲ್ಪನೆಗಳನ್ನು ಕೂಡಿಟ್ಕೊಂಡಿರ್ತಾರೆ. ಹಾಗಾಗಿನೇ ಮೊದಲನೇ ಬಾರಿಗೆ ಯಾರಾದರೂ ಪ್ರಪೋಸ್ ಮಾಡಿದರೆ ಅವರ ಬ್ಯಾಕ್ಗ್ರೌಂಡು, ಬಿಹೇವಿಯರು, ಈ ಮೇಲೆ ಹೇಳಿರುವಂಥ ರಾಸಾಯನಿಕ ಪ್ರಕ್ರಿಯೆಗಳು ಮತ್ತು ಮೈಂಡ್ ನ್ಯೂರೋ ಸಿಸ್ಟಮ್ಗಳು ಆ್ಯಕ್ಟಿವೇಟ್ ಆಗ್ತವೆ. ಅವನ ಎಲ್ಲ ಚಲನವಲನಗಳನ್ನು ಅತಿ ಸೂಕ್ಷ್ಮವಾಗಿ ಗಮನಿಸ್ತವೆ. ಅವನ ಪಟ್ಟಿ ಅಂದರೆ ಇವರ ಪಟ್ಟಿಯಲ್ಲಿರುವಂಥ ಎಲ್ಲ ಅಂಶಗಳು ಅವನಲ್ಲಿ ಇದೆಯಾ ಇಲ್ವಾ ಅನ್ನೋದನ್ನು ಖಾತ್ರಿ ಪಡಿಸ್ಕೊಳ್ತಾರೆ. ತದನಂತರದಲ್ಲೇ ಅವರು ಮುಂದುವರಿದ ಭಾಗವಾಗಿ ಎಂ ರಿಲೇಷನ್ಶಿಪ್ನ ಮುಂದುವರಿಸ್ತಾರೆ. ಇಲ್ಲ ಅಂದರೆ ನೋ ವೇ, ನೋ ಚಾನ್ಸ್, ನೀನು ಬೇಡ ನನಗೆ, ನೀನು ನನ್ನ ಲೈಫ್ಗೆ ಸೆಟ್ ಆಗಲ್ಲ, ಅಥವಾ ನನ್ನ ಕನಸುಗಳು ಬೇರೆ, ನನ್ನ ಆಸೆಗಳು ಬೇರೆ, ನಾನು ಈ ರೀತಿಯಾಗಿ ಬದುಕಬೇಕು, ನಾನು ಓದ್ತಾ ಇದ್ದೀನಿ, ನಾನು ಇಂಜಿನಿಯರ್ ಆಗಬೇಕು, ನಾನಂತ ಬೆಂಗಳೂರಲ್ಲಿ ಇಲ್ಲ ದೆಹಲಿಯಲ್ಲಿ ಇಲ್ಲ ಹೈದರಾಬಾದಲ್ಲಿ ಸೆಟ್ಲ್ ಆಗಬೇಕು, ಇಲ್ಲ ನಾನು ಫಾರಿನ್ಗೆ ಹೋಗಬೇಕು, ಈ ರೀತಿಯಾದಂಥ ಹಲವಾರು ಈಡೇರಿಕೆಗಳು ಮನಸ್ಸಲ್ಲಿ ಕಾಡ್ತಾ ಇರ್ತವೆ. ಹಾಗಾಗಿನೇ ಪ್ರೀತಿಯಲ್ಲಿ ಅತಿ ಸೂಕ್ಷ್ಮವಾಗಿ ಅವರು ಯೋಚನೆ ಮಾಡ್ತಾರೆ ಅಥವಾ ಅತಿ ಸೂಕ್ಷ್ಮವಾಗಿ ಹೆಜ್ಜೆ ಇಡ್ತಾರೆ. ಇನ್ನು ಸೋಷಿಯಲ್ ಇಂಪ್ಲಿಮೆಂಟೇಷನಲ್ಲಿ ಕೂಡ ನಮ್ಮ ಸಮಾಜ ಹೆಣ್ಮಕ್ಳನ್ನ ನೋಡೋ ದೃಷ್ಟಿನೇ ಬೇರೆ. ಒಳ್ಳೆಯ ತಾಯಿಯಾಗಿರಬೇಕು, ಮಗುವನ್ನು ಹೆರೋಕ್ಕೂ ಮುಂಚೆ ಒಳ್ಳೆಯ ಪತ್ನಿ ಆಗಿರಬೇಕು, ಮದುವೆ ಆಗೋಕ್ಕೂ ಮುಂಚೆ ಒಳ್ಳೆಯ ಮಗಳಾಗಿರ್ಬೇಕು, ತವರ ಮನೆಯಲ್ಲಿದ್ದಾಗ ನನ್ನ ಮನೆಯ ಕೀರ್ತಿಯನ್ನ ಹಾಳು ಮಾಡದೇ ಇರುವಂಥ ಮಗಳು ನೀನಾಗಿರಬೇಕು ಅನ್ ಅನ್ನುವಂಥ ನಿಬಂಧನೆಗಳಿರ್ತವೆ. ನಂತರದಲ್ಲಿ ಮದುವೆ ಆದಮೇಲೆ ಒಳ್ಳೆಯ ಪತ್ನಿ ಅನ್ನುವ ಲೇಬಲ್ ಪಡ್ಕೊಳ್ಬೇಕು. ನಂತರದಲ್ಲಿ ಒಳ್ಳೆಯ ತಾಯಿ ಅಂತ ಲೇಬಲ್ ಪಡ್ಕೊಳ್ಬೇಕು. ಅದಾದ ನಂತರದಲ್ಲಿ ಒಳ್ಳೆಯ ಸಂಸಾರವಂತೆ ಅಥವಾ ಒಳ್ಳೆಯ ಕುಟುಂಬಸ್ಥಳು ಅಥವಾ ಒಳ್ಳೆಯ ಮನೆತನದವಳು ಅಥವಾ ಒಳ್ಳೆಯ ಮನೆತನವನ್ನ ಬೆಳೆಸಿದಾಳೆ ಅನ್ನುವಂಥ ಹಣೆಪಟ್ಟಿಯನ್ನ ಪಡ್ಕೊಳ್ಬೇಕು. ಅದೆಲ್ಲ ಆದಮೇಲೆ ಒಳ್ಳೆಯ ಅತ್ತೆ, ಒಳ್ಳೆಯ ಮುದುಕಿ ಎಲ್ಲವನ್ನು ಪಡ್ಕೊಳ್ತಾ ಹೋಗ್ಬೇಕು. ಹಾಗಾಗಿನೇ ಅವಳ ಮೇಲೆ ಇಂಪ್ಲಿಮೆಂಟೇಷನ್ ಜಾಸ್ತಿ ಆಗಿರುತ್ತೆ. ಇದು ಕೂಡ ಹೆಣ್ಣು ಮಕ್ಕಳ ಡಿಸಿಷನ್ ಮೇಕಿಂಗಲ್ಲಿ ತುಂಬಾನೇ ಡಿಲೇ ಅಥವಾ ಒಳ್ಳೆಯ ಯೋಚನೆ ಅಥವಾ ಸೂಕ್ಷ್ಮವಾದಂಥ ಯೋಚನೆಗಳಿಗೆ ಅನುವು ಮಾಡಿಕೊಡುತ್ತೆ. ಹಾಗಾಗಿನೇ ಒಬ್ಬ ಮಹಿಳೆ ತನ್ನ ಪ್ರೀತಿಯನ್ನ ಒಪ್ಕೊಳ್ಳೋದು ಅಥವಾ ಕಳ್ಕೊಂಡ ಮೇಲೆ ತುಂಬಾ ದಿನ ಅದೇ ಪ್ರೀತಿಯ ನೆನಪಲ್ಲಿರುವಂಥದ್ದು ಮಾಡ್ತಾಳೆ. ಯಾಕೆಂದ್ರೆ ಬರೀ ಹೃದಯದಿಂದ ಅಲ್ಲ, ಮನಸ್ಸು, ಮೆದುಳು, ಹೃದಯ ಮೂರನ್ನು ಅವನಿಗಾಗಿ ಸೀಮಿತವಾಗಿಟ್ಟಿರ್ತಾಳೆ. ಅವನು ಬಿಟ್ಟು ಹೋಗಿರುವ ಘಟನೆ ಅವಳಿಗೆ ತುಂಬಿಕೊಡಲಾರದ ನಷ್ಟದಂತಿರುತ್ತೆ. ಪುರುಷರು ಅಂದರೆ ನಾವುಗಳಾದರೆ ಒಂದು ಬ್ರೇಕಪ್ ಆಯಿತು ಅಂದರೆ ನಾವು ಈಸಿಲಿ ಮೂವ್ ಆನ್ ಆಗಿಬಿಡ್ತೇವೆ. ನಮಗೆ ಕಷ್ಟನ ಹಂಚ್ಕೊಳ್ಳೋದಕ್ಕೆ ಅಂತಾನೆ ಬಾರ್ಗಳಿದ್ದಾವೆ, ಸ್ನೇಹಿತರಿದ್ದಾರೆ, ಆಲ್ಕೋಹಾಲು ಈ ಥರ ಕೆಟ್ಟ ಕೆಟ್ಟ ಅಭ್ಯಾಸಗಳಿಗೆ ಹಾನಿ ಆಗ್ತೀವಿ. ಆದರೆ ಪುರುಷರು ಹೆಂಗೋ ಕಷ್ಟ ಮರಿತೀವಿ, ಮಹಿಳೆಯರು ಹೇಗೆ ಮರಿತಾರೆ? ಅವ್ರಿಗೂ ನೋವು ಅಂತ ಇರಲ್ವಾ? ಹಿಪ್ಪೋ ಕ್ಯಾಂಪಸ್ ನಮಗಿಂತ ತುಂಬ ದೊಡ್ಡದಾಗಿದೆ. ನಾವೆಷ್ಟು ಸ್ಟೋರ್ ಮಾಡ್ಕೊತೀವೋ ಅದ್ರ ಹತ್ತರಷ್ಟು ಅವರು ಸ್ಟೋರ್ ಮಾಡಿಟ್ಕೊಂಡಿರ್ತಾರೆ. ಅದರಲ್ಲೂ ಒಳ್ಳೆಯ ರಿಲೇಷನ್ಶಿಪ್ನ ಹಲವಾರು ಒಳ್ಳೆ ಒಳ್ಳೆಯ ನೆನಪುಗಳು ಸಾಯೋವರೆಗೂ ಅವ್ರ ತಲೆಯಲ್ಲಿ ಸ್ಟೋರ್ ಆಗಿರುತ್ತೆ. ಮುಂದೊಂದು ದಿನ ನಾವು ಯಾವಾಗಲಾದರೂ ಅವ್ರ ಮುಂದೆ ಕಂಡಾಗ ಮನಸ್ಸಲ್ಲಿ ಮರುಕ ಪಟ್ಕೊಳ್ತಾರೆ, ಅಥವಾ ನಮ್ಮ ನಮ್ಮ ಮೇಲೆ ಕರುಣೆ ತೋರಿಸ್ತಾರೆ, ಸಿಂಪತಿ ಕೂಡ ಬರ್ಬೋದು. ಯಾಕಾದರೂ ನಾನು ಬಿಟ್ನೋ ನೋಡು ಹೇಗಾಗಿದ್ದಾನೆ, ಅಥವಾ ಹೇಗಿದ್ದಾನೆ ನೋಡು, ನಾನು ಅವನ ಜೊತೆಗಿದ್ದಾಗ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಾ ಇದ್ದೆ, ಅವನದು ತಪ್ಪಿದೆ ಬಿಡು, ನನ್ನ ಭವಿಷ್ಯಕ್ಕೆ ಕಲ್ಲು ಹಾಕ್ತಾ ಇದ್ದ, ಅಥವಾ ನನ್ನ ಭವಿಷ್ಯದ ದೃಷ್ಟಿನೇ ಬದಲಾಯಿಸ್ತಾ ಇದ್ದ. ಈ ರೀತಿಯಾದಂಥ ಆಲೋಚನೆಗಳು ಮುಂದೊಂದು ದಿನ ಸಾಯೋದ್ರೊಳಗಾಗಿ ನೀವೇನಾದರೂ ಅವರನ್ನು ಮೀಟ್ ಮಾಡಿದರೆ ಖಂಡಿತವಾಗ್ಲೂ ಆಲೋಚನೆ ಮಾಡಿರ್ತಾರೆ. ಇದು ಮಹಿಳೆಯರ psychology ಆಗಿತ್ತು. ಹೇಗೆ ಮಹಿಳೆಯರ psychology ಯಲ್ಲಿ ಮೈಂಡ್ ಯಾವ ರೀತಿ ಕೆಲಸ ಮಾಡುತ್ತೆ, ನ್ಯೂರನ್ ಸಿಸ್ಟಮ್ ಯಾವ ರೀತಿ ಕೆಲಸ ಮಾಡುತ್ತೆ, ಎಲ್ಲವುದ್ರ ಕುರಿತಾಗಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಹುಡುಗರಿಗೂ ಕೂಡ ಒಂದು ಕಿವಿ ಮಾತು, ನೀವೇನಾದರೂ ಪ್ರಪೋಸಲ್ನ ಇಟ್ಟಿದ್ದೀರಾ ಅಂತಂದರೆ ಒಂದಿಷ್ಟು ಸಮಯಾವಕಾಶ ಕೊಡಿ. ಯಾಕೆಂದರೆ ಈ ಮೇಲೆ ಹೇಳಿದಂತೆ ಆ ಎಲ್ಲ ಪ್ರೊಸೆಸ್ಗಳು ಮುಗಿದ ಮೇಲೇ ನಿಮ್ಮ ಅರ್ಜಿ ಸ್ವೀಕೃತವಾಗುತ್ತೋ ಅಥವಾ ತೆಗೆದು ಡಸ್ಟ್ಬಿನ್ಗೆ ಹಾಕ್ತಾರೋ ಅನ್ನುವಂಥದ್ದು ನಿರ್ಧಾರಿತವಾಗುತ್ತೆ. ಹಾಗಾಗಿ ಅವ್ರಿಗೆ ಟೈಮ್ ಕೊಡಿ. ಅವ್ರಿಗೂ ಕೂಡ ಟೆಸ್ಟಿಂಗ್ ಪೀರಿಯಡಲ್ಲಿ ಫೇಸ್ ಮಾಡೋದಕ್ಕೆ ನಿಮ್ಮನ್ನು ನೀವು ಹಾನಿಗೊಳಿಸ್ಕೊಳ್ಳಿ. ಅವ್ರು ಯಾವುದೇ ಪ್ರಶ್ನೆ ಕೇಳಿದರೂ ಕೂಡ ತಿರ್ಗಾ ಮುರುಗ ಮಾಡದೆ ನೇರವಾದಂಥ ಉತ್ತರಗಳನ್ನು ಕೊಡಿ. ಎಷ್ಟು ಪಾರದರ್ಶಕ ಪಾರದರ್ಶಕವಾಗಿ ನಿಮ್ಮನ್ನು ನೀವು ತೋರಿಸ್ಕೊಳ್ತೀರೋ ಅಷ್ಟೇ ಸಂಸ್ ಸಂ ಅಂದರೆ ಅಷ್ಟೇ ಸಂಬಂಧಗಳು ತುಂಬ ದೂರ ಹೋಗುತ್ತವೆ. ರಿಲೇಷನ್ಶಿಪ್ಪು ತುಂಬ ವೃದ್ಧಿ ಆಗುತ್ತೆ, ತುಂಬ ದೂರವಾಗಿ ಹೋಗುತ್ತೆ. ಭವಿಷ್ಯದಲ್ಲೂ ಕೂಡ ನಿಮ್ಮ ರಿಲೇಷನ್ಶಿಪ್ಗಳು ಅಚ್ಚ ಚೆನ್ನಾಗಿರ್ತವೆ. ಆದರೆ ನಮ್ಮನ್ನು ನಾವು ಅಪಾರದರ್ಶಕವಾಗಿ ಅಂದರೆ ನಮ್ಮನ್ನು ನಾವು ಹೊರಗಡೆ ಒಂದು ಒಳಗಡೆ ಒಂದು ಮಾಡ್ಕೊಂಡು ಹೋದರೆ ಸಂಬಂಧಗಳು ತುಂಬ ಬೇಗ ಹಳಸೋಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಜನಗಳಿಗೆ ಇದು ಶೇರ್ ಆಗಲಿ ಅಂತ ನಾನು ಕೇಳ್ಕೊಳ್ತಾ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗೋಣ. ಹಾಗೆ ಈ ರೀತಿಯಾದಂಥ ಸೈಕಾಲಜಿಕಲ್ ವಿಡಿಯೋಗಳಿಗೆ ಫೊರೆನ್ಸಿಕ್ ಸೈನ್ಸ್ ಇರ್ಬೋದು, women psychology, men psychology, normal psychology, ಪ್ರತಿಯೊಂದು psychology ಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಒತ್ತೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದೇ ಭಾರತ ಮಾತರಂ.